ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಯನ್ನು ಅರ್ಪಿಸ್ತಾ beats of india Kannada ಚಾನೆಲ್ನ ವೀಕ್ಷಕರೆಲ್ಲರಿಗೂ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ತಮಗೆಲ್ಲರಿಗೂ dina bhavishya ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು 13.08.2025 ಬುಧವಾರ. ಉತ್ತರ ಭಾದ್ರ ನಕ್ಷತ್ರ ಅರ್ಧ ದಿನವಿದ್ದು ನಂತರ ರೇವತಿ ನಕ್ಷತ್ರ ಬರಲಿದೆ. ಹಾಗಿದ್ರೆ ಬನ್ನಿ, ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಫಲಾನುಫಲಗಳಿದೆ ಇವತ್ತಿನ ದಿವಸ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ಒಂದು ಉತ್ತಮವಾದ ವಾತಾವರಣ ಇದೆ ಅಂತಲೇ ಹೇಳ್ಬೋದು. ಇವತ್ತಿನ ದಿವಸ ನಿಮ್ಮ ಮನೆಯಲ್ಲಿ ಒಂದು ಸಂತೋಷದ ವಾತಾವರಣ ಇರುತ್ತೆ. ಹಾಗೆ ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ನಿಮಗೆ ಒಂದು ಅಪರಿಚಿತರು ಬಂದು ಪರಿಚಯ ಆಗಿ ಅವರಿಂದ ನಿಮಗೊಂದು ಒಳ್ಳೆ ಲಾಭ ಸಿಗ್ತಾ ಇದೆ. ಮತ್ತು ನಿಮ್ಮ ಮಕ್ಕಳಿಂದ ನಿಮಗೆ ಒಂದು ಸಂತೋಷ ಸಿಗ್ತದೆ. ಮಕ್ಕಳ ಏನು ಏಳಿಗೆ ನೋಡಿ ಅಥವಾ ಅವ್ರ ಎಜುಕೇಷನಲ್ಲಿ ಒಂದು ಏನೋ ಒಂದು ಸಾಧನೆ ಮಾಡೋದ್ರಿಂದ ನಿಮ್ಮ ಮನಸ್ಸಿಗೆ ತುಂಬ ಸಂತೋಷ ಸಿಗ್ತಿದೆ ಅಂತ ಹೇಳ್ಬೋದು. ಇನ್ನು ಆರ್ಥಿಕ ಪರಿಸ್ಥಿತಿ ಬಂದು ನಿಮ್ಮದು ತುಂಬಾ ಚೆನ್ನಾಗಿ ಸುಧಾರಿಸ್ಕೊಂಡು ಹೋಗ್ತಾ ಇರುವಂಥ ಸಮಯ ಇದಾಗಿದೆ. ಪರಿಹಾರ ಇವತ್ತಿನ ದಿವಸ ಏನಪ್ಪ ಮಾಡಬೇಕು ಅಂತ ಅನ್ನೋದಾದರೆ, ಹಸುವಿಗೆ ಬೆಲ್ಲ ತಿನ್ನಿಸೋದ್ರಿಂದ ಇವತ್ತಿನ ದಿವಸ ನಿಮ್ಗೆ ಇನ್ನೂ ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ವೃಷಭ ರಾಶಿಯವರ ಇವತ್ತಿನ ಫಲಾನುಫಲಗಳು ಏನಿದೆ ಅಂತ ನೋಡೋದಾದರೆ, ಇವತ್ತಿನ ದಿವಸ ನಿಮ್ಮ ಸ್ನೇಹಿತರ ಜೊತೆ ಒಂದು ಪ್ರಯಾಣ ಮಾಡುವಂಥ ಯೋಗ ನಿಮಗಿದೆ. ಆದರೆ ನೀವು ಹೊರಗಡೆ ಹೋಗ್ಬೇಕಾದ್ರೆ ಸಣ್ಣ ಪುಟ್ಟ ಅಡೆತಡೆಗಳು ಬರ್ಬೋದು. ಅಂದರೆ ನೀವು ಹೊರಗಡೆ ಹೋಗಬೇಕಾದ್ರೆ ಏನಾದರೂ ಏನೋ ಕಾರ್ ಸಿಗದೆ ಇರ್ಬೋದು ಅಥವಾ ಡ್ರೈವರ್ ಸಿಗದೆ ಇರ್ಬೋದು, ಈ ಥರದ್ದು ಏನೋ ಸಣ್ಣ ಪುಟ್ಟ ಒಂದು ಅಡೆತಡೆ ಬರ್ಬೋದು. ಆದರೆ ಇವತ್ತಿನ ದಿವಸ ನಿಮ್ಮ ಪ್ರಯಾಣ ಅಂತೂ ಇದ್ದೇ ಇರುತ್ತೆ. ಇದ್ರ ಜೊತೆಗೆ ನಿಮ್ಮ ಸಹೋದರರು ಅಂದರೆ ನಿಮ್ಮ ಅಣ್ಣ ತಮ್ಮ ಆಗಿರ್ಬೋದು, ಯಾರಾದರೂ ಸರಿ, ಅವ್ರ ಕಡೆಯಿಂದ ನಿಮಗೊಂದು ಯೋಗ ಇದೆ. ಏನಂತಂದರೆ, ಯಾವುದಾದ್ರೂ ನಿಮ್ಮದು ಪೆಂಡಿಂಗ್ ವರ್ಕ್ ಇತ್ತು ಅಂತಂದರೆ ಅವ್ರ ಕಡೆಯಿಂದ ನಿಮಗೆ ಸಹಾಯ ಆಗಿ ಆ ವರ್ಕ್ ಕಂಪ್ಲೀಟ್ ಆಗೋ ಸಾಧ್ಯತೆ ಇವತ್ತಿನ ದಿವಸ ಇದೆ. ಇನ್ನು ಇವತ್ತಿನ ದಿವಸ ನಿಮಗೆ ಒಂದು ಸಂತೋಷದ ವಿಷಯ ಅಂತಲೇ ಹೇಳ್ಬೋದು, ಒಂದು ಹ್ಯಾಪಿ ಮೂಮೆಂಟ್ ಅಂತಲೇ ಹೇಳ್ಬೋದು. ಆದರೆ ನಿಮ್ಮ ಶತ್ರುಗಳ ಕಡೆಯಿಂದ ಸ್ವಲ್ಪ ತೊಂದರೆಗಳು, ಕಿರಿಕಿರಿಗಳಾಗೋ ಸಾಧ್ಯತೆಗಳಿದೆ. ಅದ್ರ ಕಡೆ ಸ್ವಲ್ಪ ನೀವು ಗಮನ ಇಟ್ಕೊಳ್ಳೋದು ಉತ್ತಮ. ಇನ್ನು ಪರಿಹಾರ ಅಂತ ನೋಡೋದಾದರೆ, ಇವತ್ತಿನ ದಿವಸ ಆಂಜನೇಯನ ಸ್ಮರಣೆ ಮಾಡೋದ್ರಿಂದ ಅಥವಾ ಆಂಜನೇಯಿಂದ ಯಾವುದಾದ್ರೂ ಸಂಬಂಧಪಟ್ಟಿರೋ ಭಜನೆಗಳನ್ನ ಹೇಳ್ಕೊಳ್ಳೋದ್ರಿಂದ ಆಗಿರ್ಬೋದು, ಮಂತ್ರಗಳನ್ನ ಹೇಳೋದ್ರಿಂದ ಆಗಿರ್ಬೋದು, ಒಂದು ಉತ್ತಮ ಫಲನೆ ಸಿಗ್ತಾ ಇದೆ. ಇನ್ನು ಮಿಥುನ ರಾಶಿಯವರ ಈ ದಿನದ ಫಲಾನುಫಲಗಳು ಏನಿದೆ ಅಂತ ನೋಡೋಣ. ಕೆಲಸದ ಸ್ಥಳದಲ್ಲಿ ನಿಮಗೆ ಒಂದು ಪ್ರಗತಿ ಕಾಣಿಸ್ತಿದೆ ಅಂತಲೇ ಹೇಳ್ಬೋದು. ಇದರಿಂದ ನಿಮಗೆ ಶತ್ರುಗಳು ಹೆಚ್ಚಾಗೋ ಸಾಧ್ಯತೆಯೂ ಇದೆ. ಹಾಗೆ ನಿಮ್ಮ ವ್ಯಾಪಾರದಲ್ಲಿ ಒಂದು ಹೊಸ ಹೊಸ ಅವಕಾಶಗಳು ಕೂಡ ನಿಮ್ಮನ್ನು ಹುಡ್ಕೊಂಡು ಬರ್ತಾ ಇದೆ. ಇದರಿಂದ ನಿಮಗೆ ಒಂದು ಒಳ್ಳೆ ಧನಲಾಭ ಕೂಡ ಆಗ್ತಾ ಇದೆ. ಇನ್ನು ಕುಟುಂಬದಲ್ಲಿ ಒಂದು ಒಳ್ಳೆ ಪ್ರೀತಿ ವಿಶ್ವಾಸದಿಂದ ಒಂದು ಒಳ್ಳೆ ಬಾಂಧವ್ಯದನೇ ನಿಮ್ಗೆ ಇವತ್ತು ಕ್ರಿಯೇಟ್ ಆಗ್ತಿದೆ ಅಂತ ಹೇಳ್ಬೋದು. ಪರಿಹಾರ ಅಂತ ನೋಡೋದಾದರೆ, ಕಪ್ಪು ಇರುವೆಗಳಿಗೆ ಗೋಧಿ ಹಿಟ್ಟನ್ನು ಇವತ್ತು ಅರ್ಪಿಸೋದ್ರಿಂದ ನಿಮಗೆ ಇನ್ನೂ ಉತ್ತಮವಾದ ಫಲಗಳೇ ಸಿಗುತ್ತೆ ಅಂತ ಹೇಳ್ಬೋದು. ಕಟಕ ರಾಶಿಯವರ ಇವತ್ತಿನ ಫಲಾನುಫಲಗಳೇನು ಅಂತ ನೋಡೋದಾದರೆ, ಇವತ್ತಿನ ದಿವಸ ನಿಮ್ದು ಯಾವುದಾದ್ರೂ ವ್ಯಾಜ್ಯಗಳು ಕೋರ್ಟಲ್ಲಿ ಏನಾದರೂ ಇತ್ತು ಅಂತಂದರೆ ಇವತ್ತಿನ ದಿವಸ ಅದರಲ್ಲಿ ಬರುವಂಥ ಫಲಿತಾಂಶ ಬಂದು ನಿಮ್ಮ ಕಡೆನೇ ಆಗೋ ಸಾಧ್ಯತೆಗಳಿದೆ.
ಹಾಗೆ ವಿದ್ಯಾರ್ಥಿಗಳಿಗೆ ಇವತ್ತು ತುಂಬ ಉತ್ತಮವಾದ ದಿನ ಅಂತಲೇ ಹೇಳ್ಬೋದು. ನೀವೇನಾದರೂ ಎಕ್ಸಾಮ್ಸ್ ಬರೀತಿದ್ದೀರಾ ಅಂದರೆ ಅಥವಾ ಯಾವುದಾದ್ರೂ ರಿಸಲ್ಟ್ಗೆ ವೆಯ್ಟ್ ಮಾಡ್ತಿದ್ದೀರಾ ಅಂದರೆ ರಿಸಲ್ಟ್ ಕೂಡ ನಿಮಗೆ ಒಂದು ಉತ್ತಮವಾದ ರಿಸಲ್ಟೇ ಬರೋ ಸಾಧ್ಯತೆಗಳಿದೆ. ಆದರೆ ತಂದೆ ತಾಯಿ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡೋದು ಉತ್ತಮ ಅಂತ ಹೇಳ್ತೀನಿ. ಇನ್ನು ಇವತ್ತಿನ ದಿವಸ ನಿಮ್ಗೆ ಏನಪ್ಪ ಪರಿಹಾರ ಅಂತ ನೋಡೋದಾದರೆ, ಸೂರ್ಯದೇವನಿಗೆ ಅರ್ಘ್ಯ ಕೊಡೋದ್ರಿಂದ ಇನ್ನು ಉತ್ತಮವಾದ ಫಲಗಳೇ ನಿಮಗೆ ಸಿಗ್ತಾ ಇದೆ. ಇನ್ನು ಸಿಂಹರಾಶಿಯವರ ಈ ದಿನದ ಫಲಾನುಫಲಗಳೇನಿದೆ ಅಂತ ನೋಡೋದಾದರೆ, ಇವತ್ತಿನ ದಿವಸ ನಿಮ್ಮ ವ್ಯಾಪಾರದಲ್ಲಿ ಒಂದು ದೊಡ್ಡ ಮಟ್ಟದ ಲಾಭನೇ ನಿಮ್ಗೆ ಸಿಗ್ತಾ ಇದೆ ಅಂತ ಹೇಳ್ಬೋದು. ಹಾಗಾಗಿ ನೀವೇನಾದರೂ ಹೂಡಿಕೆ ಮಾಡಬೇಕು ಅನ್ನೋದಿದ್ರೆ ಅಥವಾ ಏನಾದರೂ ಯಾರಿಗಾದ್ರೂ ದುಡ್ಡು ಕೊಡಬೇಕು ಅನ್ನೋದಿತ್ತು ಅಂತಂದರೆ ಒಂದಲ್ಲ ಎರಡು ಸತಿ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳೋದು ಒಳ್ಳೆಯದು. ಇನ್ನು ನಿಮ್ಮ ಕುಟುಂಬ ಸದಸ್ಯರ ಜೊತೆಯಲ್ಲಿ ಒಂದು ಉತ್ತಮವಾದ ಒಂದು ಬಾಂಡೇಜನ್ನ ನೀವು ಕ್ರಿಯೇಟ್ ನೀವೇ ಮಾಡ್ಕೋಬೇಕು. ಯಾಕೆಂದರೆ ನಿಮಗೆ ಕೆಲಸದ ಒತ್ತಡಗಳು ಜಾಸ್ತಿ ಇರೋದ್ರಿಂದ ಮನೆಯವ್ರ ಮೇಲೆ ಅದ್ರ ಪರಿಣಾಮ ನೀವು ಬೀರಬಾರ್ದು. ಇನ್ನು ನಿಮಗೆ ಪರಿಹಾರ ಅಂತ ನೋಡೋದಾದರೆ, ನಿಮ್ಮ ಒತ್ತಡನ ಕಮ್ಮಿ ಮಾಡ್ಕೊಳ್ಳೋಕ್ಕೋಸ್ಕರ ಧ್ಯಾನ ಮಾಡೋದ್ರಿಂದ ನಿಮಗೆ ಒಂದು 10 ನಿಮಿಷ ಬೆಳಗ್ಗೆ ಕುತ್ಕೊಂಡು ಒಂದು 10 ನಿಮಿಷ ಧ್ಯಾನ ಮಾಡೋದ್ರಿಂದ ನಿಮ್ಮ ಮನಸ್ಸಿಗೆ ನೆಮ್ಮದಿ ಸಿಕ್ಕತ್ತೆ. ನೀವು ಪೇಷನ್ಸ್ ಆಗಿದ್ದರೆ ನಿಮ್ಮ ಎಲ್ಲ ಕೆಲಸಗಳು ಕೂಡ ಸರಿ ಹೋಗುತ್ತೆ ಅಂತ ಹೇಳ್ಬೋದು. ಇನ್ನು ಕನ್ಯಾ ರಾಶಿಯವರ ಈ ದಿನದ ಫಲಾನುಫಲಗಳೇನು ಅಂತ ನೋಡೋದಾದರೆ, ಇವತ್ತಿನ ದಿವಸ ನಿಮ್ಮ ಕೆಲಸದಲ್ಲಿ ಕೆಲವು ಏರಿಳಿತಗಳಿರೋ ಸಾಧ್ಯತೆಗಳಿದೆ. ಇದರಿಂದ ನೀವು ಜಾಸ್ತಿ ಟೆನ್ಷನ್ ಮಾಡಿಕೊಂಡು ನಿಮ್ಮ ಆರೋಗ್ಯನ ಹದಗೆಡಿಸ್ಕೊಳ್ಳೋಕೆ ಹೋಗಬೇಡಿ. ಯಾರಿಗಾದ್ರೂ ಅಧಿಕ ರಕ್ತದ ಒತ್ತಡ ಇದೆ ಅಂದರೆ, ಹೈ BP ಇದೆ ಅಂತ ಅನ್ನೋರು ದಯಮಾಡಿ ನಿಮ್ಮ ಆರೋಗ್ಯನ ಸ್ವಲ್ಪ ಗಮನ ಕೊಡಿ. ಇದರಿಂದ ನಿಮಗೆ ಹಣಕಾಸಿನ ಸಮಸ್ಯೆಗಳೇನಾದರೂ ಬರಬಹುದು ಇವತ್ತಿನ ದಿವಸ, ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಯಾರಿಗಾದ್ರೂ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀರಾ, ಯಾರಿಗಾದ್ರೂ ದುಡ್ಡು ಕೊಡ್ತಾ ಇದ್ದೀರಿ ಇವತ್ತಿನ ದಿವಸ ಅಂದರೆ ಒಂದಲ್ಲ ಎರಡು ಸತಿ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ. ಈ ಎಲ್ಲ ಟೆನ್ಷನ್ಸ್ ಇರೋದ್ರಿಂದ ನಿಮ್ಗೆ ಇವತ್ತಿನ ದಿವಸ ಸ್ವಲ್ಪ ಏರಿಳಿತಗಳಾಗೋ ಸಾಧ್ಯತೆ ಇದೆ. ಹಾಗಾಗಿ ನೀವೊಂದು 10 ನಿಮಿಷ ಮೆಡಿಟೇಷನ್ ಮಾಡೋದ್ರಿಂದ, ಅಂದರೆ ಧ್ಯಾನ ಮಾಡೋದ್ರಿಂದ ಸ್ವಲ್ಪ ಮನಸ್ಸಿಗೆ ತಾಳ್ಮೆ ಸಿಗ್ತಾ ಇದೆ ಅಂತ ಹೇಳ್ಬೋದು. ಜಾಸ್ತಿ ನೀರು ಕುಡಿಯೋದ್ರಿಂದ ಹಾಗೂ ಚಂದ್ರನ ಇವತ್ತು ಸ್ಮರಣೆ ಮಾಡೋದ್ರಿಂದ ಕೂಡ ಇವತ್ತಿನ ದಿವಸ ನಿಮಗೆ ಉತ್ತಮವಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ತುಲಾ ರಾಶಿಯವರ ಈ ದಿನದ ಫಲಾನುಫಲಗಳು ನೋಡೋದಾದರೆ, ಇವತ್ತಿನ ದಿವಸ ನಿಮಗೆ ವ್ಯಾಪಾರದಲ್ಲಿ ಸ್ವಲ್ಪ ಹಿನ್ನಡೆ ಇರೋ ಸಾಧ್ಯತೆಗಳಿದೆ. ಅಂದರೆ ಸ್ವಲ್ಪ ವ್ಯಾಪಾರದಲ್ಲಾಗಿರ್ಬೋದು, ಉದ್ಯೋಗದಲ್ಲಾಗಿರ್ಬೋದು, ಇವತ್ತಿನ ಸ್ವಲ್ಪ ನಿಮಗೆ ಸ್ವಲ್ಪ ಕಸಿವಿಸಿ ಆಗೋ ಸಾಧ್ಯತೆಗಳಿದೆ ಅಂತಲೇ ಹೇಳ್ಬೋದು. ಇನ್ನು ಮನೆಯಲ್ಲಿ ಇಷ್ಟೆಲ್ಲ ಆದರೂ ಕೂಡ ಮನೆಯಲ್ಲಿ ನಿಮಗೆ ಒಂದು ಉತ್ತಮವಾದ ವಾತಾವರಣನೇ ಇರುತ್ತೆ, ಒಂದು ಪ್ರೀತಿ ಬಾಂಧವ್ಯ ಎಲ್ಲವೂ ಇರುತ್ತೆ. ಆದರೆ ನಿಮ್ಮ ಆರೋಗ್ಯದ ಕಡೆ ದಯಮಾಡಿ ನೀವು ಗಮನ ಕೊಡಲೇಬೇಕು. ಯಾಕೆಂದರೆ ನಿಮಗೆ ಒತ್ತಡಗಳು ಇರೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ಏರಿಳಿತಗಳಾಗೋ ಸಾಧ್ಯತೆ ಇದೆ. ಸಣ್ಣ ಪುಟ್ಟ ತಲೆನೋವು ಬರುವಂಥದ್ದಾಗಿರ್ಬೋದು ಅಥವಾ ಕೋಲ್ಡ್ ಆಗಿರ್ಬೋದು, ಇಂಥದ್ದೆಲ್ಲ ಆಗೋ ಸಾಧ್ಯತೆಗಳಿದೆ. ಆದರೆ ಅದಕ್ಕೆ ನೀವು ತಕ್ಕ ಪರಿಹಾರನ ಇವತ್ತಿನ ದಿವಸ ತಗೊಳ್ಳೋದು ಉತ್ತಮ. ಇನ್ನು ಪರಿಹಾರ ಅಂತ ಏನಾದರೂ ನೋಡೋದಾದರೆ, ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡೋದಾಗಿರ್ಬೋದು ಅಥವಾ ಉತ್ತಮವಾದ ಆಹಾರನ ಅಥವಾ ಬಿಸಿ ಊಟನ ಮಾಡೋದ್ರಿಂದ ಆಗಿರ್ಬೋದು ಒಂದು ಒಳ್ಳೆ ಫಲ ಸಿಕ್ಕತ್ತೆ. ಇನ್ನು ಕೆಂಪು ಬಣ್ಣದ ಸಿಹಿ ಪದಾರ್ಥಗಳನ್ನ ದಾನ ಮಾಡೋದ್ರಿಂದ ಕೂಡ ನಿಮಗೆ ಒಂದು ಉತ್ತಮವಾದ ಫಲನೇ ಸಿಗ್ತಾ ಇದೆ. ಇನ್ನು ವೃಶ್ಚಿಕ ರಾಶಿಯವರ ಈ ದಿನದ ಫಲಾನುಫಲಗಳೇನಿದೆ ಅಂತ ನೋಡೋದಾದರೆ, ಇವತ್ತಿನ ದಿವಸ ನಿಮ್ಮ ವ್ಯಾಪಾರದಲ್ಲಾಗಿರ್ಬೋದು, ಉದ್ಯೋಗದಲ್ಲಾಗಿರ್ಬೋದು ಸ್ವಲ್ಪ ಹಿನ್ನಡೆ ಆಗೋ ಸಾಧ್ಯತೆ ಇದೆ. ಅಂದರೆ ಸ್ವಲ್ಪ ನಿಮ್ಗೆ ಅಲ್ಲಿ ಏನಾದರೂ ಸಣ್ಣ ಪುಟ್ಟ ತೊಂದರೆಗಳಾಗೋ ಸಾಧ್ಯತೆ ಇದೆ. ವ್ಯಾಪಾರದಲ್ಲಿ ಏನದು ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಹಿನ್ನಡೆ ಆಗೋ ಸಾಧ್ಯತೆಗಳಿದೆ. ಹಾಗಾಗಿ ನಿಮಗೆ ಈ ಒತ್ತಡ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಕುಟುಂಬದ ಕಡೆನೂ ಕೂಡ ನೀವು ಗಮನ ಕೊಡಬೇಕಾಗತ್ತೆ. ಯಾಕಂದರೆ ನಿಮಗೆ ಆಲ್ರೆಡಿ ಕೆಲಸದಲ್ಲಿ ಸ್ವಲ್ಪ ಏನೋ ಟೆನ್ಷನ್ ಇದೆ ಅನ್ನೋದ್ರಿಂದ ಕುಟುಂಬಕ್ಕೆ ನೀವು ಗಮನ ಕೊಟ್ಟಿಲ್ಲ ಅಂತಂದಾಗ ಮನೆಯಲ್ಲೂ ಕೂಡ ನಿಮಗೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರೋ ಸಾಧ್ಯತೆ ಇದೆ. ಇದರಿಂದ ನಿಮ್ಮ ನೆಮ್ಮದಿ ಶಾಂತಿಗೆ ಸ್ವಲ್ಪ ಭಂಗ ಬರ್ಬೋದು. ಹಾಗಾಗಿ ನೀವು ಎರಡನ್ನೂ ಬ್ಯಾಲೆನ್ಸ್ ಮಾಡೋದು ಇವತ್ತಿನ ದಿವಸ ಉತ್ತಮ ಅಂತಾನೆ ಹೇಳ್ಬೋದು. ಇನ್ನು ಪರಿಹಾರ ಅಂತ ನೋಡೋದಾದರೆ ಇವತ್ತಿನ ದಿವಸ ರಾಹುಗಾಲದಲ್ಲಿ ದುರ್ಗಾದೇವಿಯ ದೇವಸ್ಥಾನಕ್ಕೆ ಹೋಗಿ ಒಂದು ದರ್ಶನ ಮಾಡ್ಕೊಂಡು ಬರೋದ್ರಿಂದ ನಿಮಗೆ ಉತ್ತಮವಾದ ಫಲನೇ ಇವತ್ತು ಸಿಗ್ತಿದೆ ಅಂತ ಹೇಳ್ಬೋದು. ಇನ್ನು ಧನುರಾಶಿಯವರ ಈ ದಿನದ ಫಲಾನುಫಲಗಳೇನಿದೆ ಅಂತ ನೋಡೋದಾದರೆ, ಇವತ್ತಿನ ದಿವಸ ನಿಮಗೆ ಒಂದು ನಿಮ್ಮ ಆಪ್ತರು ಅಂದರೆ ನಿಮ್ಗೆ ಯಾರು ತುಂಬ ಆಪ್ತರಾಗಿರ್ತಾರೋ ಅವರ ಒಂದು ನಡವಳಿಕೆಯಿಂದ ಅಥವಾ ಅವ್ರ ವರ್ತನೆಯಿಂದ ನಿಮ್ಮ ಮನಸ್ಸಿಗೆ ಸ್ವಲ್ಪ ನೋವಾಗೋ ಸಾಧ್ಯತೆಗಳಿದೆ. ಹಾಗಾಗಿ ಇದಕ್ಕೆ ನೀವು ಮೊದಲೇ ತಯಾರಾಗಿರೋದು ಒಳ್ಳೆಯದು. ಸೊ ಇವತ್ತಿನ ದಿವಸ ಬಿಟ್ಟು ನಾಳೆ ದಿವಸಕ್ಕೆ ಅದು ಸರಿ ಹೋಗ್ಬೋದು. ಹಾಗಾಗಿ ತುಂಬ ಅದ್ರ ಬಗ್ಗೆ ಆಲೋಚನೆ ಮಾಡಬೇಡಿ, ಮನಸ್ಸಿಗೆ ಅದನ್ನು ತಗೋಬೇಡಿ ಅಂತಲೇ ಹೇಳ್ಬೋದು. ಇನ್ನು ಮನೆ ವಾತಾವರಣ ತುಂಬ ಚೆನ್ನಾಗೇ ಇರುತ್ತೆ. ಹಣಕಾಸಿನ ವಿಷಯದಲ್ಲಿ ಒಂದು ಉತ್ತಮವಾದ ಏನು ಹಣದ ಅರಿವೇ ಇದೆ ಅಂತ ಹೇಳ್ಬೋದು. ಅದೇ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂತಂದರೆ ಇದು ಒಳ್ಳೆ ಟೈಮ್ ಅಲ್ಲ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ. ಇನ್ನು ಪರಿಹಾರ ಅಂತ ಏನಾದರೂ ನೋಡ್ತೀರಾ ಅಂತಂದರೆ ಗುರುದು ಸ್ಮರಣೆ ಮಾಡೋದ್ರಿಂದ ನಿಮಗೆ ಒಂದು ಉತ್ತಮವಾದ ಫಲ ಸಿಗ್ತಿದೆ. ಗುರು ಅಂದರೆ ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ಯಾವುದೇ ಗುರು ಆಗಿರ್ಬೋದು, ಅಥವಾ ನಿಮಗೆ ವಿದ್ಯೆ ಹೇಳ್ಕೊಟ್ಟಂಥ ಗುರುನೇ ಆಗಿರ್ಬೋದು. ಇವತ್ತು ಅವ್ರನ್ನ ಹೋಗಿ ಮೀಟ್ ಮಾಡೋದಾಗಿರ್ಬೋದು, ಅವ್ರಿಗೇನಾದರೂ ಒಂದು ಹಣ್ಣು ಕೊಡಿಸೋದಾಗಿರ್ಬೋದು, ಇದನ್ನೆಲ್ಲ ಮಾಡೋದ್ರಿಂದ ನಿಮಗೆ ಒಂದು ಉತ್ತಮವಾದ ಫಲ ಸಿಗ್ತಿದೆ ಅಂತ ಹೇಳ್ಬೋದು. ಇನ್ನು ಮಕರ ರಾಶಿಯವರ ಈ ದಿನದ ಫಲಾನುಫಲಗಳೇನಿದೆ ಅಂತ ನೋಡೋದಾದರೆ, ಇವತ್ತಿನ ದಿವಸ ನೀವು ಯಾವುದೇ ಆತುರದ ನಿರ್ಧಾರಗಳನ್ನ ತೆಗೆದುಕೊಳ್ಳೋಕೆ ಹೋಗಬೇಡಿ. ಯಾಕೆಂದರೆ ನಿಮಗೆ ಆರ್ಥಿಕವಾಗಿ ಸ್ವಲ್ಪ ಸಮಸ್ಯೆಗಳು ಇರೋದ್ರಿಂದ ಏನೋ ಒಂದು ಆಲೋಚನೆ ಮಾಡೋಕ್ಕೋಗಿ ಇವತ್ತೇನಾದರೂ ಒಂದು ಡಿಸಿಷನ್ ತೊಗೊತೀರಾ ಅಂದರೆ ಅದರಿಂದ ನಿಮಗೆ ಮುಂದಕ್ಕೆ ತೊಂದರೆ ಆಗೋ ಸಾಧ್ಯತೆಗಳಿದೆ. ಯಾಕಂದರೆ ನಿಮ್ಮ ಆರ್ಥಿಕ ಪರಿಸ್ಥಿತಿ ಕ್ರಮೇಣ ಸರಿ ಹೋಗ್ತಾ ಬರ್ತಾ ಇರುವಂಥ ದಿನಗಳಿದಾಗಿದೆ. ಹಾಗಾಗಿ ಮುಂದಕ್ಕೆ ನಿಮ್ಗೊಂದು ಒಳ್ಳೆ ದಿನ ಬರ್ತಾ ಇರೋದ್ರಿಂದ ಯಾವುದೇ ಆತುರದ ನಿರ್ಧಾರನ ಇವತ್ತಿನ ದಿವಸ ತೆಗೆದುಕೊಳ್ಳೋಕೆ ಹೋಗಬೇಡಿ. ಇನ್ನು ಇವತ್ತಿನ ದಿವಸ ನಿಮ್ಮ ಮನೆಯ ವಾತಾವರಣ ಸ್ವಲ್ಪ ಶಾಂತ ರೀತಿಯಲ್ಲೇ ಇರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಇವತ್ತಿನ ದಿವಸ ನೀವೇನಾದ್ರು ಪರಿಹಾರ ಅಂತ ನೋಡೋದಾದರೆ ನೀವು ಏನು ದುರ್ಗಾದೇವಿಯ ಸ್ಮರಣೆ ಮಾಡೋದ್ರಿಂದ ಇವತ್ತಿನ ದಿವಸ ನಿಮಗೆ ಉತ್ತಮವಾಗೇ ಇರುತ್ತೆ ಅಂತ ಹೇಳ್ಬೋದು. ಕುಂಭರಾಶಿಯವರ ಫಲಗಳೇನಿದೆ ಅಂತ ನೋಡೋದಾದರೆ, ಇವತ್ತಿನ ದಿವಸ ನಿಮಗೆ ಒಂದು ಕೆಲಸದಲ್ಲಾಗಿರ್ಬೋದು, ವ್ಯಾಪಾರದಲ್ಲಾಗಿರ್ಬೋದು ಒಂದು ಒಳ್ಳೆ ಧನಲಾಭ ಆಗ್ತಿದೆ, ಒಂದು ಧನಾತ್ಮಕವಾಗಿ ಉತ್ತಮವಾದ ದಿನಗಳೇ ನಿಮಗೆ ಸಾಗ್ತಿದೆ ಅಂತ ಹೇಳ್ಬೋದು. ಆದರೆ ನಿಮ್ಮ ವ್ಯಾಪಾರದ ಸ್ಥಳದಲ್ಲಿ ನಿಮಗೆ ಕೆಲವರು ತಪ್ಪು ಮಾಹಿತಿನ ಕೊಟ್ಟು ನಿಮ್ಮ ದಾರಿನ ತಪ್ಪಿಸೋ ಸಾಧ್ಯತೆಗಳಿದೆ. ಹಾಗಾಗಿ ಅಂಥವ್ರ ಬಗ್ಗೆ ನೀವು ಎಚ್ಚರಿಕೆಯಿಂದ ಇರೋದು ಉತ್ತಮ ಅಂತ ಹೇಳ್ಬೋದು. ಇನ್ನು ಕುಟುಂಬದಲ್ಲಿ ನಿಮಗೆ ಒಂದು ವಾತಾವರಣ, ಒಳ್ಳೆ ವಾತಾವರಣ ಕ್ರಿಯೇಟ್ ಆಗ್ತಿದೆ ಅಂತಲೇ ಹೇಳ್ಬೋದು. ಅದನ್ನು ನೀವು ಸದುಪಯೋಗ ಪಡಿಸ್ಕೋಬೇಕು. ಪರಿಹಾರ ಅಂತ ನೋಡೋದಾದರೆ ಇವತ್ತಿನ ದಿವಸ ನೀವು ನವಗ್ರಹಗಳ ಸ್ತೋತ್ರ ಪಠನೆ ಮಾಡೋದ್ರಿಂದ ಆಗಿರ್ಬೋದು, ನವಗ್ರಹಗಳ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು, ಒಂದು ಉತ್ತಮ ಫಲನೇ ಸಿಗ್ತಿದೆ ಅಂತ ಹೇಳ್ಬೋದು. ಇನ್ನು ಮೀನರಾಶಿಯವರ ಈ ದಿನದ ಫಲಾನುಫಲಗಳು ಏನಿದೆ ಅಂತ ನೋಡೋದಾದರೆ, ಇವತ್ತಿನ ದಿವಸ ನಿಮಗೆ ತುಂಬ ಉತ್ತಮವಾದ ದಿನ ಅಂತಲೇ ಹೇಳ್ಬೋದು. ಕೆಲಸದಲ್ಲಿ ಅಭಿವೃದ್ಧಿ ಸಿಗೋದಾಗಿರ್ಬೋದು, ನೀವು ತುಂಬ ದಿವಸಗಳಿಂದ ಏನಾದರೂ ಒಂದು ಆಸೆ ಇಟ್ಕೊಂಡಿದ್ದೀರಂದರೆ ಅದು ಇವತ್ತಿನ ದಿವಸ ಈಡೇರೋ ದಿನ ಅಂತ ಹೇಳ್ಬೋದು. ನಿಮಗೆ ವ್ಯಾಪಾರದಲ್ಲಿ ಒಂದು ಅಭಿವೃದ್ಧಿ ಇದೆ, ಹಣಕಾಸಿನ ಸಮಸ್ಯೆಗಳು ಕೂಡ ನಿಮ್ಮ ಬಳಿ ಇಲ್ಲ, ಮತ್ತು ಆರೋಗ್ಯ ಕೂಡ ಇವತ್ತಿನ ದಿವಸ ಉತ್ತಮವಾಗಿ ಇರುತ್ತೆ ಅಂತ ಹೇಳ್ಬೋದು.
ನಿಮಗೆ ಪರಿಹಾರ ಅಂತ ಏನಾದರೂ ನೋಡೋದಾದರೆ ಇವತ್ತಿನ ದಿವಸ ನೀವು ಶನೈಶ್ಚರನ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು ಮತ್ತು ಗುರು ಶುಕ್ರರ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು ಒಂದು ಉತ್ತಮವಾದ ಫಲನೇ ಸಿಗ್ತಾ ಇದೆ. ಆದರೂ ಕೂಡ ಇವತ್ತಿನ ದಿವಸ ಕಪ್ಪು ಎಳ್ಳನ್ನು ದಾನ ಮಾಡೋದ್ರಿಂದ ಆಗಿರ್ಬೋದು ಅಥವಾ ಕಪ್ಪು ಬಟ್ಟೆನ ದಾನ ಮಾಡೋದ್ರಿಂದ ಆಗಿರ್ಬೋದು ಇನ್ನು ಉತ್ತಮವಾದ ಫಲನೇ ಸಿಗ್ತಿದೆ ಅಂತ ಹೇಳ್ಬೋದು. ಇನ್ನು ಇವಿಷ್ಟು ದ್ವಾದಶ ರಾಶಿಗಳ ಇಂದಿನ ಫಲಾನುಫಲಗಳಾಗಿತ್ತು. ಇನ್ನು ಕಾರ್ಯಕ್ರಮವನ್ನು ಮುಗಿಸುವಂಥ ಸಮಯ ಇದಾಗಿದೆ. ಮತ್ತೆ ನಾನು ನಿಮ್ಮನ್ನು ನಾಳೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.